ಹಲೋ ನಮಸ್ತೆ ಸ್ನೇಹಿತರೆ, welcome back to G K studio. So ನಾವಿವತ್ತು ಬಂದಿರೋವಂಥದ್ದು Go Karting ಮಾಡಲಿಕ್ಕೆ. ಇದು ಒಂದು ಕೊರ್ತಿ ಹತ್ರ ಇರೋ ಒಂದು ಸುಲ್ಕುಂಟೆ ವಿಲೇಜಲ್ಲಿ ಬರೋದು Red Riders. So Red Riders ಬಂದಿದ್ದೀವಿ. ಸೊ ನೋಡೋಣ ಕಾಸ್ಟಿಂಗ್ಸ್ ಎಲ್ಲ ಏನಿದೆ ಯಾವ ಥರ ನೋಡೋಣ. ನೋಡಿ ಸ್ನೇಹಿತರೆ, ರೇಟುಗಳು ಈ ಥರ ಇದೆ ಗೋ ಕಾರ್ಟಿಂಗಲ್ಲಿ. ಫೈವ್ ಲ್ಯಾಪ್ಸ್ ಫೋರ್ ಫಿಫ್ಟಿ, ಹತ್ತು ಲ್ಯಾಬ್ಗೆ ಒಂಬೈನೂರು, ಹದಿನೈದು ಲ್ಯಾಬ್ಗೆ ಸಾವಿರದ ಮುನ್ನೂರು, ಇಪ್ಪತ್ತು ಲ್ಯಾಬ್ಗೆ ಸಾವಿರದ ಆರುನೂರ ಐವತ್ತು. ಸೊ ಇನ್ನೂ ಬೇರೆ ಎಲ್ಲ ಇದೆ ನೋಡಿ, ಅಡ್ವೆಂಚರ್ ಇದೆ, ಸೊ ಜೈಂಟ್ ಸ್ವಿಂಗ್ ಅಂತೆ, ರೋಪ್ ಕೋರ್ಸ್ ಅಂತೆ, ರಾಕೆಟ್ ಇಂಜೆಕ್ಟರ್ ಅಂತೆ, archery, target shooting, wall climbing ಮತ್ತು ಪ್ಯಾಕೇಜಸ್ಸು ಸಹ ಇದೆ. ಕ್ವಶನ್ ಅಂತೂ ಅಲ್ಲ, ಎಷ್ಟು ಇನ್ಫಾರ್ಮೇಷನ್ ಕೊಡ್ತಾಯಿದ್ದೀನಿ ಅಷ್ಟೇ. ಸೊ ಓಡಿಸಿ ನೋಡೋಣ ಯಾವ ಥರ ಇದೆ ಅಂತ. ಸೊ ಎಲ್ಲ ಆದಮೇಲೆ ವಿಡಿಯೋ ಲಾಸ್ಟ್ವರೆಗೂ ನೋಡಿ, ನಿಮಗೆ ಗೊತ್ತಾಗತ್ತೆ ಯಾವ ರೀತಿಯ ಒಂದು ಪ್ಲೇಸ್ ಇದೆ, ವರ್ತ್ ಇದೆಯಾ ಇಲ್ವಾ ಅಂತ ಎಲ್ಲ ತಿಳಿಸ್ಕೊಡ್ತೀನಿ ನಿಮಗೆ. ಹೆಲ್ಮೆಟ್ ಎತ್ತಕೊ ಬಂದಿದ್ದೀನಿ ಮೋಟೋ ವ್ಲಾ ಮೋಟೋ ವ್ಲಾಗ್ ಮಾಡೋದಕ್ಕೆ. ನೋಡಿ ಏರಿಯಾ ಈ ಥರ ಇದೆ. ಯಾವುದೋ four and half floors high ಅಂತೆ ಸ್ಕೈ ಇಜೆಕ್ಟರ್. ಎಗರೋದಕ್ಕೆ ಮೇಲೆ ಆಸೆ ಇದ್ದರೆ ಮಾಡ್ಕೊಳ್ರಪ್ಪ, ನಮಗಂತೂ ಈಗ ಸದ್ಯಕ್ಕೆ ಇಷ್ಟ ಇಲ್ಲ. ಈಗಿರೋದೆಲ್ಲ Go Karting ಅಷ್ಟೇ. ಏನೋ ಇವತ್ತು ಫುಲ್ ಖಾಲಿ ಖಾಲಿ ಇದೆ. ಮೇ ಬಿ Kannada Rajyothsava ಇದ್ದಿದ್ದರಿಂದ ಎಲ್ಲ ಜನರೆಲ್ಲ ಹೊರಗಡೆ ಹೊರಟೋದಂಗಿದ್ದಾರೆ. ಸೊ ಇದೆ ಟ್ರ್ಯಾಕ್ ನೋಡಿ. ನಮ್ಮ ಮಚ್ಚನ್ ಬಂದವನೇ ಗೌತಮ್ನು, ಅಲ್ಲಿ ಆದರ್ಶ್ ಇದ್ದಾನೆ. ನಮ್ಮ ಹುಡುಗಿಗೆ ಓಡಿಸ್ಬೇಕಂತೆ. ಸೊ ಅವರೇನೋ ಒಂದು ರೌಂಡ್ ಕರ್ಕೊಂಡು ಹೋಗ್ತೀನಿ ಕಾಂಪ್ಲಿಮೆಂಟ್ರಿಯಾಗಿ ಅಂತ ಹೇಳವ್ರೆ, ಅವ್ರವ್ರು ಕುತ್ಕೊಂಡು. ಸೊ ಇದು ಟ್ರ್ಯಾಕ್ ಇದೆ, ನೋಡೋಣ ಎಷ್ಟು ಲಾಂಗ್ ಇದೆ ಟ್ರ್ಯಾಕು ಏನು ಅಂತ ಡೀಟೇಲ್ಸ್ ತಗೋಣ ಬನ್ನಿ ಸ್ನೇಹಿತರೆ. ರೆಡಿ ನೋಡಿ, ಎಲ್ಲ ಹಿಂದೆ ನಿಂತಿದೆ ಕಾಟುಗಳು ನೋಡಿ. ಟೂ ಹಂಡ್ರೆಡ್ ಸಿ ಸಿ ಗಾಡಿಗಳು, ಸೆವೆನ್ ಎಚ್ ಪಿ ಇದೆಯಂತೆ ಪವರು. ಟ್ರ್ಯಾಕ್ ತುಂಬ ದೊಡ್ಡದಿದೆ ಗುರು ಕಂಪ್ಯಾರಿಟಿವ್ಲಿ. ಮುಂದೆ ನಮ್ಮ ಅಚ್ಚನ ಹೋಗ್ತಾವನೆ ಆದರ್ಶನು, ನೋಡಿ ಇಲ್ಲೇ ಗೀತುಗ್ನು, ಅಲ್ಲಿಂದ ಗೌತಮ್ನು, ನಮ್ಮ ಪುಟಾಣಿಗಳು. ಇವಳಿಗೆ ಕಾಂಪ್ಲಿಮೆಂಟ್ರಿ ರೈಡ್ ಲಾಸ್ಟಲ್ಲಿದೆ. ಸೊ ಬನ್ನಿ ಈಗ ಗೋಪ್ರೋಗೆ ಶಿಫ್ಟ್ ಆಗೋಣ. ಮಚ್ಚ ರೆಕಾರ್ಡ್ ಆಗ್ತಾ ಇದೆಯಾ ನೋಡಿ ಇಲ್ಲಿ. ಫುಲ್ ಸೇಫ್ಟಿ ಇದೆ ಗುರು, ಪರವಾಗಿಲ್ಲ. ಸೀಟ್ ಬೆಲ್ಟ್ಗಳೆಲ್ಲ ಕೊಟ್ಟವ್ರೆ, ಫುಲ್ ಸೇಫ್ಟಿ ಇದೆ. ಹುಷಾರ್ ಮಚ್ಚ, ಇದು ಮುಟ್ಟಕ್ ಹೋಗ್ಬೇಡ, ಇದು ಫುಲ್ ಈಟ್ ಇರುತ್ತದು. ಮುಟ್ಟಿದ್ರೆ ಬರ್ನ ಆಗತ್ತೆ, ಬರ್ನಲ್ಲಿ ಹಾಕೋಬೇಕು ಆಮೇಲೆ.
ಎಷ್ಟೋ ವರ್ಷಗಳಾದ್ಮೇಲೆ ಓಡಿಸ್ತಾ ಇದೀನಿ ಗುರು. ಪವರ್ ಸಾಕಾಗ್ತಾ ಇಲ್ವಾ? ಹಾ, ಈಗ ಈಗ ಪವರ್ ಬಂತು, ನಿಧಾನಕ್ಕೆ ಆಗ್ತಾ ಇದೆ. ಫುಲ್ ಡ್ರಿಫ್ಟು. ನಮ್ಗೀತ ನಾವು ಓವರ್ಟೇಕ್ ಮಾಡಿದೆ. ನಮ್ಮ ಆದಿಗೆ ಕಾಣಿಸ್ತಾನೆ ಇಲ್ಲ ಗುರು, ಹೊಡ್ಕೊಂಡು ಹೋಗ್ಬಿಟ್ಟವನೆ. ಓ ರೋಡೆಲ್ಲ ಸ್ವಲ್ಪ ಗುಣಿಗಳು ಬಿದ್ದಾವೆ, ಇನ್ ಸ್ವಲ್ಪ ಇಂಪ್ರೂವ್ಮೆಂಟ್ ಮಾಡ್ಬೇಕು ರೋಡು. ರೋಡೆಲ್ಲ ಸ್ವಲ್ಪ ಅನ್ಇವನ್ ಆಗೇ ಇದೆ. ಒಡೆ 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 ಒಡೆ. ಮೂರು ಕಂಪ್ಲೀಟ್ ಆಯ್ತು.
ಏ ನಮ್ ಗೀತೆಗೆ ಹತ್ರ ಬಂದ್ಬಿಟ್ಟೆ. ಈಗ ಬಂದು ದಾರಿಗೆ. ಇದು ಸೂಪರ್. ಬಾ ಹೋ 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 ಹೋ. ಆಯ್ತು ಗುರು ನಮ್ದು. ಈಗ ನಮ್ಮ ಹುಡುಗಿನ ಹಾಕೊಂಡು ಒಂದು ರೌಂಡ್ ಹೊಡಿಯೋಣ. Ready Jashita? Come ready? Yeah, let's go. ನೋಡಿ ಈಗ ನಮ್ಮ ಹುಡುಗಿನ ಹಾಕೊಂಡು ನಿಧಾನಕ್ಕೆ ಒಂದು ರೌಂಡ್ ಹೊಡಿಯೋಣ. ಕಾಂಪ್ಲಿಮೆಂಟ್ರಿ ಕೊಡ್ತಾವ್ರ ಗುರು, ಪರವಾಗಿಲ್ಲ. ನೋಡಿ ಅಲ್ಲಿ ಬರ್ತಾನೆ ನಮ್ಮ ಶ್ರೀಗ್ನು.
ಮುಗೀತು ರೌಂಡು. ಹಾಂ ನಡಿಯಮ್ಮ. ಓಕೆ ಸ್ನೇಹಿತರೆ, ಸೊ Go Karting ರೈಡ್ ಸೂಪರಾಗಿ ಆಯಿತು. ಎಕ್ಸ್ಪೀರಿಯನ್ಸ್ ಅಂತೂ ಸಖತ್ತಾಗಿತ್ತು. ಸೊ ಐದು ಲ್ಯಾಪ್ ಸಾಕಾಗಲಿಲ್ಲ ಅನಿಸ್ತಾ ಇದೆ. ಸೊ ಬಟ್ ಇವತ್ತಿಗೆ ಸಾಕು. ಸೊ ಎಕ್ಸ್ಪೀರಿಯನ್ಸ್ ಸೂಪರಾಗಿದೆ. ನೆಕ್ಸ್ಟು ಡೆಫಿನೆಟಾಗಿ ಮತ್ತೆ ಮತ್ತೆ ಬಂದು ರೈಡ್ ಹೊಡಿಯೋಣ.
ಸಾರಿ ಗೈಸ್, ನಾನು ಸಿಕ್ಕಿಲ್ಲ ವ್ಲಾಗಲ್ಲಿ.
ಸೊ ನೆಕ್ಸ್ಟ್ ಟೈಮು ನಮ್ಮ ಪ್ರಕಾರ ಒಂದ್ಸರಿ ಅವರಾನಿ ಗ್ರಿಡ್ಗೆ ಒಂದ್ಸರಿ ಚೆಕ್ ಮಾಡಬೇಕು ಯಾವ ಥರ ಇದೆ ಅಂತ.
ಸೊ ಇಲ್ಲಿದ್ದೀನಿ.
ಇದು ಸೆವೆನ್ ಎಚ್ ಪಿ ಮೋಟರ್ಸ್ದು, ಅಲ್ಲಿರೋದು ಲೆವೆನ್ ಎಚ್ ಪಿ ಮೋಟರ್ಸ್ದಿದೆ. ಅಲ್ಲಿ ಒನ್ ಕಿಲೋಮೀಟರ್ ಟ್ರ್ಯಾಕು, ಇದು ಒನ್ ಕಿಲೋಮೀಟರ್ ಇಲ್ಲ, may be seven hundred metres ಇರ್ಬೋದು ಅನ್ಕೊತೀನಿ ಟ್ರ್ಯಾಕ್ ಇದು. ಸೊ ವರ್ತಿದೆ ಸ್ನೇಹಿತರೆ, four fifty rupees, five laps. So ಒಂದು ಎಂಜಾಯ್ಮೆಂಟ್ ಡೆಫಿನೆಟಾಗಿ ರೆಕಮೆಂಡ್ ಮಾಡ್ತೀನಿ ಇಲ್ಲಿ ಬನ್ನಿ ಅಂತ. ಸೊ ಇನ್ನೂ ಇದೆಲ್ಲ ಇದೆ ನೋಡಿ ಅಡ್ವೆಂಚರ್. ಸೊ ಅದ್ರ ಮೇಲೆಲ್ಲ ನಡ್ಕೊ ಹೋಗುವಂಥದ್ದು, ರೋಪ್ ಏನಂತಾರೆ ರೋಪ್ ವಾಕು ಏನೋ ಎಲ್ಲ ಇದೆ. ಸೊ ಅಲ್ಲಿ ನೋಡಿ ಆರ್ಚರಿ ಹಿಂದೆ ನೋಡ್ತಾ ಇರ್ಬೋದು ಆರ್ಚರಿ, ಆಮೇಲೆ ಟಾರ್ಗೆಟ್ ಶೂಟಿಂಗ್ ಎಲ್ಲ ಇದೆ, ಅದು ಆರ್ಚರಿ. ಸೊ ಇಲ್ಲೂ ಇಲ್ಲಿ ಟಾರ್ಗೆಟ್ ಶೂಟಿಂಗ್ ಇದೆ. ಸೊ ಇನ್ನು ಇಲ್ಲಿ ಜೈಂಟ್ ಸ್ವಿಂಗಿಂಗ್ ಇದೆ. ಸೊ ಸದ್ಯಕ್ಕೆ ಇವೆಲ್ಲ ಇದೆ, ಇಲ್ಲಿ ಟ್ರೈ ಮಾಡ್ಬೋದು. ಓಕೆ ಸ್ನೇಹಿತರೆ, ಸೊ ಎಲ್ಲ ಮುಗೀತು. ಇವನು ಫಸ್ಟು ಇವನೇ ಕೇಳಿದ್ದು ಹೋಗೋಣ ಹೋಗೋಣ ಅಂತ ನಮ್ಗೆ ಗೀತೋಗ್ನು. ಸೊ ಕರ್ಕೊಂಡೋದೆ.
ಒಂಬತ್ತು ತಿಂಗಳು, ಒಂಬತ್ತು ತಿಂಗಳು.
ಪಾಪ ತುಂಬ ಲಾಂಗ್ ವೆಯ್ಟಿಂದ ಅವ್ನು ಕರ್ಕೊಂಡೋಗಿದ್ದು. ಸೊ ಹೇಗಿತ್ತು?
ಸೂಪರ್.
ಒಳ್ಳೆ ಎಕ್ಸ್ಪೀರಿಯನ್ಸಾ?
ಇನ್ನ ಹಾ ಇನ್ನೊಂದ್ ಸ್ವಲ್ಪ ಟ್ರ್ಯಾಕ್ ಇನ್ನೊಂದ್ ಸ್ವಲ್ಪ ದೊಡ್ಡದಾಗಿದ್ದಿದ್ರೆ ಚೆನ್ನಾಗಿತ್ತು.
ಸಾರಿ, ವ್ಲಾಗಲ್ಲಿ ಬಂದಿಲ್ಲ.
ನೋಡಿ ನಮ್ಮ ಹುಡುಗಿನ ಲಾಸ್ಟಲ್ಲಿ ಒಂದು ಕಾಂಪ್ಲಿಮೆಂಟ್ರಿ ರೈಡ್ ಹಾಕ್ಸಿದೆ. ಸೊ ಅವನು ನಮ್ಮ ಅಶ್ವಿನ್ ಕರ್ಕೊಂಡು ಹೋದ ಒಂದು ಕಾಂಪ್ಲಿಮೆಂಟ್ರಿ ರೈಡ್ನ. ಸೊ ನನ್ನ ಮಗ್ಳಿಗೆ ಸಾಕಾಗ್ತಾ ಇಲ್ಲ ಇನ್ನೂ, ಎಲ್ಲಾದ್ರೂ ಕರ್ಕೊಂಡು ಹೋಗು ಅಂತ ಹೇಳ್ತಾ ಇದ್ದಾರೆ. ಸೊ ನೋಡೋಣ, ಒಂದು ಜಾಗ ನೋಡಿದೆ, ಅಲ್ಲಿ ಹೋಗೋಕ್ಕಾದರೆ ಹೋಗೋಣ, ಇಲ್ಲಾಂದರೆ ಸೀದಾ ಮನೆಗೆ ಹೋಗೋದು. ಸೊ ಇಷ್ಟು ಹೇಳ್ತಾ ಈ ವ್ಲಾಗ್ ನಾನು ಇಲ್ಲಿಗೆ ಕ್ಲೋಸ್ ಮಾಡ್ತೀನಿ. Thank you so much. So ಎಲ್ಲರಿಗೂ Kannada Rajyothsava ದ ಶುಭಾಶಯಗಳು. ಇವತ್ತು ನವಂಬರ್ ಎರಡು. ಸೊ ನಿನ್ನೆ Kannada Rajyothsava ಮುಗ್ದಿದೆ. ಸೊ ಇವತ್ತು ಮಾಡಿರೋಂಥ ವ್ಲಾಗ್ ಭಾನುವಾರ. ಸೊ ಪ್ರಾಬ್ಲಿ ನಾಳೆ ಬೆಳಗ್ಗೆನೇ ಹಾಕ್ತೀನಿ ವ್ಲಾಗ್ನ, ಇನ್ನೂ ರೆಗ್ಯುಲರ್ ಮಾಡೋಣ ಅಂತ ಇದ್ದೀನಿ. ಸೊ ನಿಮ್ಮ ಸಪೋರ್ಟ್ ಇರಲಿ. Thank you so much. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಬಾಯ್ ಬಾಯ್.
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 ಬಾರಿಸು Kannada ಡಿಂಡಿಮವ, ಕರ್ನಾಟಕ ಹೃದಯ ಶಿವ.